ನಮ್ಮ ಭಾರತ ಕಂಡಂಥ ಈ ದೇಶದ ಉಕ್ಕಿನ ಮಹಿಳೆ ಅಂತ ಪ್ರಖ್ಯಾತದಂಥ ದಿವಂಗತ ಶ್ರೀಮತಿ ಇಂದಿರಾ ಗಾಂಧಿಯವರು, ಅವರು ಭಾರತ ದೇಶದ ಮೊದಲ ಮಹಿಳಾ ಪ್ರಧಾನಮಂತ್ರಿಯಾಗಿ ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಐತಿಹಾಸಿಕವಾಗಿರ್ತಕ್ಕಂಥ ನಿರ್ಣಯಗಳು ಏನು, ರೋಟಿ ಕಪಡ ಅವ್ರ ಮಕಾನ್ ಅಂತ, ಅಂದರೆ ಪ್ರತಿಯೊಬ್ಬರಿಗೂ ನೆಲೆ, ಪ್ರತಿಯೊಬ್ಬರ ಬದುಕಿನಲ್ಲೂ ಒಂದು ಜೀವನಕ್ಕೆ ಆಶ್ರಯ ಆಗಿರ್ತಕ್ಕಂಥ, ಬದುಕಿಗೆ ಆಶ್ರಯ ಆಗಿರ್ತಕ್ಕಂಥ ಊಟೋಪಚಾರಗಳ ನಿಟ್ಟಿನಲ್ಲಿ ಅವರು ತಗೊಂಡಿರ್ತಕ್ಕಂಥ ಸರ್ಕಾರದ ನಿರ್ಣಯಗಳು ಇವತ್ತು ಭಾಳಷ್ಟು ಜನ ಪ್ರಧಾನಮಂತ್ರಿಗಳು ಬಂದು ಹೋದರೂ ಕೂಡ ಅವರು ಮಾಡಿಕೊಟ್ಟಂಥ ಇಪ್ಪತ್ತು ಅಂಶಗಳ ಏನು ಕಾರ್ಯಕ್ರಮದ ಅಡಿಯಲ್ಲಿ ಇವತ್ತು ಎಲ್ಲರೂ ಕೂಡ ನಡೀತಾ ಇರ್ತಕ್ಕಂಥದ್ದು. ಒಬ್ಬ ಮಹಿಳೆಯಾಗಿ ಈ ದೇಶಕ್ಕೆ ಅವ್ರು ಕೊಟ್ಟಿರ್ತಕ್ಕಂಥ ಏನು ನಿರ್ಣಯಗಳು ಮತ್ತು ಅವರು ಈ ದೇಶಕ್ಕಾಗಿ ಕೊಟ್ಟಿರ್ತಕ್ಕಂಥ ಅವರ ಜೀವನವನ್ನೇ ತ್ಯಾಗ ತ್ಯಾಗ ಮಾಡಿ ಅವರು ಒಂದು ಈ ದೇಶಕ್ಕಾಗಿ ಒಂದು ತ್ಯಾಗವನ್ನು ಮಾಡಿದ್ದಾರೆ, ಅವರು ಪ್ರಾಣ ತ್ಯಾಗವನ್ನು ಮಾಡಿದ್ದಾರೆ. ಅವರ ಒಂದು ಜನ್ಮದಿನಾಚರಣೆಯನ್ನು ಪ್ರತಿಯೊಬ್ಬ ಮಹಿಳೆಯೊಂದೇ ಅಂತಲ್ಲ, ಪ್ರತಿಯೊಬ್ಬ ದೇಶದ ನಾಗರಿಕರು ಕೂಡ ಇವತ್ತು ಹೆಮ್ಮೆಯಿಂದ ನಮ್ಮ ದೇಶದ ಮಹಿಳೆ, ಉಕ್ಕಿನ ಮಹಿಳೆಯ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಇಂದಿರಾ ಗಾಂಧಿ ಅವರನ್ನು ಜನ್ಮದಿನಾಚರಣೆ ದಿವಸ ಅವ್ರನ್ನ ನೆನೆಸ್ಕೊತಕ್ಕಂಥ ಕೆಲಸವನ್ನು ನಾವೆಲ್ಲ ಮಾಡಬೇಕು. ಅವ್ರು ಹಾಕೊಟ್ಟಿರ್ತಕ್ಕಂಥ ಹಾದಿಯಲ್ಲಿ ನಾವೆಲ್ಲ ನಡಿಬೇಕು ಅಂತಕ್ಕಂಥ ಆಶಯಗಳನ್ನ ಆಡ್ತಾ, ಹೆಚ್ಚಿನದಾಗಿ ಕುಶಲಕರ್ಮಿಗಳು, ಇವತ್ತೇನು ಗ್ರಾಮೀಣ ಮಟ್ಟದಲ್ಲಿರ್ತಕ್ಕಂಥ ಕುಶಲಕರ್ಮಿಗಳು ಶ್ರೀಮತಿ ಇಂದಿರಾ ಗಾಂಧಿಯವರು ಕೊಟ್ಟಿರ್ತಕ್ಕಂಥ ಐತಿಹಾಸಿಕ ನಿರ್ಣಯಗಳಿಂದ ಇವತ್ತು ಸಾಂಪ್ರದಾಯಿಕವಾಗಿರ್ತಕ್ಕಂಥ ಕುಲಕಸುಬು ಮಾಡ್ತಕ್ಕಂಥ ವರ್ಗಗಳಿಗೆ ಸಾಕಷ್ಟು ಅನುಕೂಲ ಆಗಿದೆ. ಅವ್ರು ಮಾಡಿರ್ತಕ್ಕಂಥ ಕೆಲಸದಿಂದ ಎಲ್ಲ ವರ್ಗಗಳು ಕೂಡ ಇವತ್ತು ಅವ್ರು ನೆನೆಸ್ಕೊಂಡು ಜೀವನ ಮಾಡ್ತಿದ್ದಾರೆ. ಅವರ ಒಂದು ಹುಟ್ಟುಹಬ್ಬನ ನಾವೆಲ್ಲ ಸಡಗರ ಸಂಭ್ರಮದಿಂದ ಇವತ್ತು ಕಾಂಗ್ರೆಸ್ ಆಫೀಸಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ.
ಸರ್, ಕುಶಲ ಕಾರ್ಮಿಕರು ಇವತ್ತು ನಶಿಸಿ ಹೋಗ್ತಾ ಇದ್ದಾರೆ. ಇವತ್ತು ನೋಡಿ, ಯಾವುದೇ ಸರ್ಕಾರಗಳು ಬರಲಿ ಅವ್ರಿಗೆ ನೀಡಬೇಕಾಗಿರೋ ಸವಲತ್ತು ದೊರಕಿಸ್ತಾ ಇಲ್ಲ. ಎಷ್ಟೇ ಹೋರಾಟಗಳು ಮಾಡ್ಕೊಂಡು ಬರ್ತಾ ಇರ್ತೀರ, ಹಾಂ, ಅವ್ರದ್ದೇ ಆದ ಸಿದ್ಧಾಂತಗಳು ಒಳಪಟ್ಟಿರ್ತದೆ. ಸರ್ಕಾರಗಳಿಗೆ ಏನು ಎಚ್ಚರಿಸ್ತೀರಾ ಸರ್ ಇದ್ರ ಮೂಲಕ ನೀವು?
ಮೂಲತಃ ಕುಶಲಕರ್ಮಿಗಳು ಹಳ್ಳಿಗಾಡಿನಲ್ಲೇ ಇವು ಇವು ಹುಟ್ಟುತ್ತವೆ. ಯಾಕಂದರೆ ಇವತ್ತು ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಕೈ ಕಸಬು ಮಾಡ್ತಕ್ಕಂಥ, ಪುಟ್ಟಿ ಎಣಿತಕ್ಕಂಥ ಮೇದಾರಾಗಿರ್ಬೋದು, ಚರ್ಮಕಾರರಾಗಿರ್ಬೋದು, ಬಡಗಿತನ ಮಾಡ್ತಕ್ಕಂಥವ್ರು, ಕುಂಬಾರರು, ಕಂಬಾರರು, ಕೈ ಕಸಬು ಮಾಡ್ತಕ್ಕಂಥ ಹತ್ತಾರು ವರ್ಗಗಳು ಗ್ರಾಮೀಣ ಪ್ರದೇಶದ ಜನಜೀವನವನ್ನು ಅಳವಡಿಸ್ಕೊಂಡಿರ್ತಕ್ಕಂಥ ಇವರಿಗೆ ಆಧುನಿಕ ತಂತ್ರಜ್ಞಾನದ ತಂತ್ರಗಾರಿಕೆ ಇರ್ತಕ್ಕಂಥ ಯಂತ್ರಗಳ ಯಂತ್ರೋಪಕರಣಗಳ ಅವಶ್ಯಕತೆ ಇದೆ. ಕಾಂಗ್ರೆಸ್ ಸರ್ಕಾರ, ಅದರಲ್ಲೂ ಕೂಡ ನಮ್ಮ ಈ ಹಿಂದೆ ಇರ್ತಕ್ಕಂಥ ಮನಮೋಹನ್ ಸಿಂಗ್ ಸರ್ಕಾರ ಈ ಒಂದು ವರ್ಗಗಳಿಗೆ ಹಲವಾರು ಕಾಯಕಲ್ಪಗಳನ್ನು ಮಾಡಿತ್ತು. ಈ ಹಿಂದೆ ಏನು ಈ ಈ ಕಳೆದ ಒಂದು ಹನ್ನೆರಡು ವರ್ಷದಿಂದ ಹನ್ನೊಂದು ವರ್ಷದಿಂದ ಏನು ಬಿ ಜೆ ಪಿ ಸರ್ಕಾರ ಇದೆ, ಈ ವರ್ಗಗಳಲ್ಲಿ ಎಲ್ಲ ಒಂದು ಕಡೆ ಮಲ್ತಾಯಿ ಧೋರಣೆ ತೋರ್ತಾ ಇದೆ. ಪಿ ಎಂ ವಿಶ್ವಕರ್ಮ ಅಂತಕ್ಕಂಥ ಒಂದು ಯೋಜನೆನ ತಗೊಂಡು ಹದಿನೆಂಟು ಸೆಕ್ಟರ್ಗಳಿಗೆ ಏನು ಸಾಲ ಸೌಲಭ್ಯ ನೀಡ್ತಾ ಇದೆ, ಅದರಲ್ಲಿ ಮೂಲತಃ ರಕ್ತಗತವಾಗಿ ಕುಲಕಸುಬು ಮಾಡ್ತಕ್ಕಂಥ ವರ್ಗಗಳಿಗೆ ಕೆಲವು ಅನ್ಯಾಯಗಳಾಗಿದ್ದಾವೆ. ಕಾರಣ ಏನಪ್ಪ ಅಂದರೆ, ಇವತ್ತು ಕುಶಲಕರ್ಮಿಗಳಿಗೆ ಬೇಕಾಗಿರ್ತಕ್ಕಂಥ ಟೂಲ್ ಕಿಟ್ ವಿತರಣೆ ಮಾಡೋದಾಗಿರ್ಬೋದು, ಆಧುನಿಕ ತಂತ್ರಜ್ಞಾನದ ಬಳಕೆ ಮಾಡ್ತಕ್ಕಂಥ ತರಬೇತಿಗಳಾಗಿರ್ಬೋದು, ಈ ಸರ್ಕಾರ ಒದಗಿಸಿಲ್ಲ. ಎಲ್ಲೋ ಒಂದು ಕಡೆ ಮಾಸ ಕುಂದಿರಿಸ್ಕೊಂಡು ಅವ್ರಿಗೆ ಗೊತ್ತಿರ್ತಕ್ಕಂಥ ಪಾಠವನ್ನೇ ಮಾಡ್ತಕ್ಕಂಥ ತಂತ್ರ ತಂತ್ರಜ್ಞಾನ ಯುಗದಲ್ಲಿ ಪಾಠ ಅಲ್ಲ. ಇವತ್ತಿನ ಆಧುನಿಕ ಯಂತ್ರೋಪಕರಣವನ್ನು ಉಪಯೋಗಿಸ್ತಕ್ಕಂತಕ್ಕಂಥ ತರಬೇತಿಗಳನ್ನು ಈ ವರ್ಗಗಳು ಕೊಡಬೇಕಾಗಿತ್ತು. ಅದನ್ನು ಮುಂದಿನ ದಿನಗಳಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಹಯೋಗದೊಂದಿಗೆ ಈ ಕಾಯಕ ಸಮಾಜಗಳಿಗೆ ಬೇಕಾಗಿರ್ತಕ್ಕಂಥ ಪೂರಕವಾಗಿರ್ತಕ್ಕಂಥ ಯೋಜನೆಗಳನ್ನು ಯೋಜನೆ ರೂಪಿಸಬೇಕು ಅಂತಕ್ಕಂಥ ನಾನು ಕುಶಲಕರ್ಮಿಗಳ ರಾಜ್ಯಾಧ್ಯಕ್ಷನಾಗಿ ಆಗ್ರಹಪಡಿಸ್ತೇನೆ.
Thank you.